ಈಗ ಲಕ್ಷ್ಮೀ ಕಾಶಪ್ಪನವರು ಲಾಸ್ಟ್ ಟೈಮ್ ಭಾಳೆಲ್ಲ ಮಾತಾಡ್ತಾ ಇದ್ರು.
ಶಿವಾನಂದ್ ಪಾಟೀಲ್.
ಈಗ ಅವ್ರದೇ ಸರ್ಕಾರ, ಏನು ಯಾವ ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ ಅಂತ?
ಈಗ ಅವ್ರೇನಂತ ನಮ್ಮೆದುರಿಗಿದ್ದಾಗೆ ಮಾತಾಡ್ತೀವಿ ಸ್ವಾಮೀಜಿ ಅಂತಾರೆ, ಸಿ ಎಮ್ ಹತ್ರ ಹೋದಾಗೆ ಅವ್ರು ಮಾತಾಡಿದಾಗ ಇಲ್ಲಪ್ಪ ಮೀಟಿಂಗ್ ಕರಿತೀವಿ ಅಂತ ಹಿಂಗೆ ಹೇಳ್ತದೆ. ಪ್ರತಿ ಸಾರಿ ಅವರೆಲ್ಲ ಕೇಳಿದಾಗೂ ನಾನು ಕಾನೂನು ತಜ್ಞರ ಸಭೆ ಕರಿತೀನಿ ಅಂತ ಹೇಳ್ತಾರೆ. ಇವತ್ತಿನವರೆಗೂ ಮುಖ್ಯಮಂತ್ರಿ ಸಭೆ ಕರೆದಿಲ್ಲ.
ಅಲ್ಲಿ ಎಲ್ಲೋ ಒಂದ್ ಕಡೆ ಸಮಾಜವನ್ನ ರಾಜಕಾರಣಕ್ಕೆ ಬಳಸ್ಕೊಂತಾರೆ. ಅಲ್ಲಿ ಎಲ್ಲ ಎಲ್ಲ ಶಾಸಕರು ಅದು ಯಾವುದೇ ಹಿಂದಿನ ಹೋರಾಟ ಪ್ರತಿಷ್ಠೆಗೆ ಅಷ್ಟೇ ಸೀಮಿತ.
ನಾನು ಅದನ್ನು ಹೇಳಕ್ಕೆ ಹೋಗಲ್ಲ ನೋಡ್ರಿ. ಅಲ್ಲಿ ನಾನೇನಂತೀನಪ್ಪ, ನಾನಂತೂ ಈಗ ಏನೇ ಆಗಿರಲಿ ಸ್ವಲ್ಪ ಮಟ್ಟಿಗೆ ಅವರು ಹೋರಾಟಕ್ಕೆ ಸಹಕಾರ ಕೊಟ್ಟಾರಂತ ಆ ಒಂದು ಗೌರವ ಅವ್ರ ಮೇಲೆ ಐತಿ. ಮುಂದೆ ಅವ್ರು ಬರ್ತಾರೋ ಬಿಡ್ತಾರೋ ಅವ್ರು ಬಿಟ್ಟದಕ್ಕೆ ನಾನು ಏನು ಹೇಳ್ತೀನಿ, ನಿಮಗೆ ಜವಾಬ್ದಾರಿಗಳು ಹೆಚ್ಚಾಗಿರೋದ್ರಿಂದ ಶಾಸಕರಾದ್ಮೇಲೆ ಮಂತ್ರಿಗಳಾದ್ಮೇಲೆ ನೀವು ಭಾಳ ದೊಡ್ಡ ಜವಾಬ್ದಾರಿ ಇರೋದ್ರಿಂದ ನಿಮ್ಮದು ಅನಸ್ ಕನಸುಗಳಿರ್ತವೆ. ನಿಮ್ಮ ಕನಸುಗಳು ತೊಂದರೆ ಆಗಬಾರ್ದು ಅನ್ನೋದು ಕಾರಣಕ್ಕೋಸ್ಕರವಾಗಿ ನಾವು ಹೊರಗಡೆ ಹೋರಾಟ ಮಾಡ್ತೀವಿ. ನೀವು ಈ ಹೋರಾಟದಿಂದ ಗೆದ್ದಿದ್ದೀರಿ, ನಮ್ಮ ಸಮಾಜ ಋಣ ನಿಮ್ಮ ಮೇಲಿದೆ. ಆ ಋಣ ತೀರಿಸೋ ಪ್ರಯತ್ನ ನೀವು ಪ್ರಾಮಾಣಿಕವಾಗಿ ನೀವು ಮುಖ್ಯಮಂತ್ರಿಗಳು ಒತ್ತಡ ಹಾಕೋ ಪ್ರಯತ್ನ ಮಾಡಿ. ಹಿಂದಿನ ಸರ್ಕಾರದಲ್ಲಿ ಯಾವ ರೀತಿಯಾಗಿ ಈ ಭಾಗದ ಕರಡಿ ಸಂಗಣ್ಣರಾಗಿರ್ಬೋದು, ಬಸವನಗೌಡರಾಗಿರ್ಬೋದು, ಅರವಿಂದ್ ಬೆಲ್ಲದು, ಸಿದ್ದು ಸವದಿ, ಸಿ ಸಿ ಪಾಟೀಲರು ನೇರವಾಗಿ ಮುಖ್ಯಮಂತ್ರಿಗಳು ಸಭೆ ಮಾಡ್ತಿದ್ರು, ಒತ್ತಡ ಹಾಕ್ತಿದ್ರು. ನಮಗೆಲ್ಲೇ ಒಂದು ಕಡೆ ಭರವಸೆ ಮೂಡ್ತಿತ್ತು. ನೀವು ಆ ಹೆಜ್ಜೆಯನ್ನು ಇಡ್ರಿ ಅಂತೇಳಿ ನಾನು ಹೇಳಕ್ಕೆ, ನಿಮ್ಮ ಜೊತೆ ಸಮಾಜ ಐತಿ, ಯಾವ ಕಾರಣಕ್ಕೂ ಹಿಂಜರಿಯುವಂಥ ಪ್ರಯತ್ನ ಮಾಡಬೇಡ್ರಿ, ಧೈರ್ಯ ಮಾತಾಡ್ರಿ, ಸಮಾಜ ಪರ ಮಾತಾಡಿ. ಯಾಕಂದರೆ ನೀವು ಗೆಲ್ಲಿಕ್ಕೆ ಕೇವಲ ನಿಮ್ಮ ಕಾಂಗ್ರೆಸ್ ಪಕ್ಷದ ಚಿಹ್ನೆಗಳು ಅಥವಾ ನಿಮ್ಮ ಪಕ್ಷದ ಪ್ರಭಾವ ಮಾತ್ರ ಕಾಣಲ್ಲ, ಈ ಜನಾಂಗ ನಿಮಗೆ ಓಟ್ ಹಾಕಿದೆ, ಆ ಒಂದು ಕೃತಜ್ಞತೆ ಭಾವ ನಿಮ್ಮಲ್ಲಿದೆ. ಈ ಕಾರಣಕ್ಕೋಸ್ಕರ ಜನರ ಭರವಸೆ ಏನಿದೆ, ನೀವೆಲ್ಲರೂ ಮಾತಾಡಬೇಕು ಅಂತ ಬಯಸಕತ್ತಾರೆ. ಮುಖ್ಯಮಂತ್ರಿ ನಾವೆಲ್ಲ ಹೊರಗಡೆ ಹೋರಾಟ ಮಾಡ್ತೀವಿ, ನಮ್ಮ ಜೊತೆ ನೀವು ಮುಕ್ತ ಹೊರಗಡೆ ಬರ್ರಿ ಅಂತ ನಾವು ಹೇಳಕ್ಕೆ ಹೋಗಲ್ಲ. ಆವಾಗ ನಿಮಗೆ ಮಾಜಿ ಇದ್ರಿ, ಎಲ್ಲರೂ ಬಂದಿರಿ, ಇನ್ಮೇಲೆ ಹಾಲಿಯಾಗಿದ್ದೀರಿ, ನಿಮಗೂ ಜವಾಬ್ದಾರಿ ಇರ್ತವೆ, ನಮಗೆ ಒತ್ತಾಯ ಮಾಡೋಕ್ಕೆ ಹೋಗಲ್ಲ. ಅದಕ್ಕೆ ನೀವು ಮುಖ್ಯಮಂತ್ರಿ ಒತ್ತಡ ಹಾಕೋ ಪ್ರಯತ್ನ ಮಾಡಿ ಜನರೇ ನಿಮ್ಮ ನಿರೀಕ್ಷೆ ಇಟ್ಕೊಂಡಿದ್ರೆ ಆ ನಿರೀಕ್ಷೆಗೆ ಕನಸುಗಳನ್ನು ನನಸು ಮಾಡೋ ಪ್ರಯತ್ನ ತಾವೆಲ್ಲ ಮಾಡಬೇಕು ಅಂತ ನಮ್ಮೆಲ್ಲ ಶಾಸಕರು ಹೇಳಿದ್ರು.
ಸ್ವಾಮೀಜಿ, ಕಳೆ ಸರ್ಕಾರ ಸರ್ಕಾರ ತಮ್ಮನ್ನು ಒಳ್ಳೆ ನೋಡ್ತಾ ಇಲ್ಲ. ಕೊನೆಗೆ ಟು ಡಿ ಕೊಟ್ಟಿತ್ತು, ಅದನ್ನ ಕಾಶಪ್ಪನವ್ರು ವಿರೋಧ ಮಾಡಿದ್ರು.
ಅಲ್ಲ, ಅದನ್ನೇ ಹೇಳ್ತಾನೆ, ಹಿಂದಿನ ಸರ್ಕಾರ ಕೊಟ್ಟು ಟೂ ಡಿ ಆರ್ ಕೊಟ್ಟಿದ್ರೆ ಒಂದು ಎರಡು ಪರ್ಸೆಂಟ್ ನಮ್ಮ ಮಕ್ಕಳೇನೋ ಇಂಜಿನಿಯರಿಂಗ್ ಮೆಡಿಕಲ್ ಸೀಟ್ ಅನ್ಕೋತೀನಿ, ಅದನ್ನು ಮಾಡಲಿಲ್ಲ. ಆಯ್ತು ಬೇಡ, ನೀವು ನಮ್ಮದು ಮೂಲ ಗುರಿ ಟು ಎ ಮೀಸಲಾತಿ ಅದನ್ನಾರು ಮಾಡ್ಬೇಕಲ್ಲ ನೀವು. ವರ್ಷದ ಮೇಲೆ ಎಂಟು ತಿಂಗಳಾಯ್ತು. ಸ್ವತಃ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ನಮ್ಮನ್ನು ಕರೆದು ಮಾತುಕತೆ ಮಾಡಿ ಮಾತು ಕೊಟ್ಟಿದ್ರು, ಬರುವ ಪಾರ್ಲಿಮೆಂಟ್ ಎಲೆಕ್ಷನ್ ಮುಂಚಿತವಾಗಿಯೇ ನಿಮ್ಮ ಸಮಾಜದ ಕಾನೂನು ಪಂಡಿತರು ಮತ್ತು ಸಂವಿಧಾನ ತಜ್ಞರ ಮೀಟಿಂಗ್ ಕರಿತೀನಿ, ಅಲ್ಲಿ ನಾನು Panchamasali ಟು ಎ ಮೀಸಲಾತಿ ಬಗ್ಗೆ ಡಿಕ್ಲೇರ್ ಮಾಡ್ತೀನಿ ಅಂತ ಹೇಳಿದರು. ಅದನ್ನೂ ಮಾಡಲಿಲ್ಲ. ಯಾಕಂದರೆ ಮುಖ್ಯಮಂತ್ರಿ ಗೊತ್ತೈತಿ, ಬಸವರಾಜ ಬೊಮ್ಮಾಯಿಯವರ ಸರ್ಕಾರದ ಸಂದರ್ಭಗಳು ಬೇರೆ, Siddaramaiah ಸ್ನೇಹಿತರ ಸಂದರ್ಭಗಳು ಬೇರೆ. Siddaramaiah ನವರು ಸಂವಿಧಾನ, ಸಾಮಾಜಿಕ ನ್ಯಾಯ, ಅಂಬೇಡ್ಕರು ಕಾನೂನು ಅಂತಾರೆ. ಅದಕ್ಕೆ ನಾನು ಅಂಬೇಡ್ಕರು ಸಂವಿಧಾನ ಕಾನೂನು ಹೇಳುವಂಥ ಮುಖ್ಯಮಂತ್ರಿಗಳಿಗೆ ಅದೇ ಕಾನೂನು ಮೂಲಕವಾಗಿಯೇ ನಾವು ಜನ ಜಾಗೃತಿ ಮೂಡಿಸುವಂಥ ಅವ್ರಿಗೆ ಒತ್ತಡ ಹಾಕೋ ಪ್ರಯತ್ನಕ್ಕೆ ಈ ಒಂದು ಪ್ರಯತ್ನ ಮಾಡ್ತಿದ್ದೀನಿ.
ಅಲ್ಲ, ಈಗ ಈಗಿನ ಸುಯ ಕೊಡೋಕೆ ಶಿಫಾರಸು ಮಾಡ್ತಾರ ಸರ್?
ಅಲ್ಲ, ನನಗೆ ನನಗೆ ಅವರ ಹಿಂದಿನ ಸರ್ಕಾರ ಯಾವ ರೀತಿ ಸ್ಪಂದನೆ ಮಾಡುತ್ತೋ ಆ ಸ್ಪಂದನೆ ಇವ್ರು ಮಾಡಿಲ್ಲ. ನನಗೆ ಎಲ್ಲೇ ಒಂದು ಕಡೆ ಆ ನೋವಿದೆ, ಇವ್ರು ಮಾಡ್ತಾರೋ ಇಲ್ಲ ಅಂತ ಒಂದು ರೀತಿಯ ಶಂಕೆ ಇದೆ. ಆದರೂ ಹೋರಾಟ ಬಿಡಬಾರ್ದು, ಗುರಿ ಮುಟ್ಟಲೇಬೇಕು ಅನ್ನೋ ಕಾರಣಕ್ಕೆ ಜನಶಕ್ತಿ ಮುಂದೆ ಯಾವ ಮುಖ್ಯಮಂತ್ರಿಗಳು ಯಾವ ಸರ್ಕಾರನೂ ಏನು ಮಾಡಲಿಕ್ಕಾಗಲ್ಲ. ನಮ್ಮ ಶಕ್ತಿ ಪರಿಶ್ರಮ ಇದುವರೆಗೆ ನಾವು ಶಾಂತ ಮಾಡೇವಿ, ಮುಂಬರುವಂಥ ಸಂದರ್ಭದಲ್ಲಿ ಉಗ್ರ ಹೋರಾಟ ಮಾಡಲಿಕ್ಕೆ ಕರೆ ಕೊಡ್ತೀವಿ.